ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಆ, ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು.
ಓಕೆ.
ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ ಟೂರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ.
ಹ್ಮ್
ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ ನೋಟ್ಬುಕ್ ಎಲ್ ಎಂ ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಸರಿ.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯ ಕೇಂದ್ರಬಿಂದು ಮಣಿಪುರ. ಅತ್ಯಂತ ಪ್ರಾಚೀನ ಇತಿಹಾಸ, ವಿಶಿಷ್ಟ ಸಂಸ್ಕೃತಿ ಮತ್ತು ಆಯಕಟ್ಟಿನ ಭೌಗೋಳಿಕ ಸ್ಥಳದಲ್ಲಿರುವ ಒಂದು ಸುಂದರ ರಾಜ್ಯ.
ಹೌದು.
ಭಾರತದ ಒಕ್ಕೂಟಕ್ಕೆ ಅದರ ಸೇರ್ಪಡೆಯ ಕಥೆ ಕೇವಲ ಒಂದು ರಾಜಕೀಯ ಒಪ್ಪಂದವಲ್ಲ, ಅದೊಂದು ನಾಟಕೀಯ ತಿರುವುಗಳಿಂದ ಕೂಡಿದ, ಇಂದಿಗೂ ಚರ್ಚೆಯಲ್ಲಿರುವ ಒಂದು ಅಧ್ಯಾಯ.
ನೀವು ಹೇಳಿದ್ದು ಬಹಳ ಸರಿ. ಮಣಿಪುರದ ವಿಲೀನ ಪ್ರಕ್ರಿಯೆಯು ಆ ಕಾಲದ ರಾಜಕೀಯ ಸಂಕೀರ್ಣತೆಗಳನ್ನು, ಕೇಂದ್ರ ಸರ್ಕಾರದ ದೃಷ್ಟಿಕೋನವನ್ನು ಮತ್ತು ಆ, ಸ್ಥಳೀಯ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ಅತ್ಯುತ್ತಮ ಉದಾಹರಣೆ.
ಇದರ ಬೇರುಗಳು ಇತಿಹಾಸದ ಆಳದಲ್ಲಿವೆ ಅಂತೀರಿ.
ಹೌದು, ಆಳದಲ್ಲಿದೆ.
ಹಾಗಾದ್ರೆ ಆ ಇತಿಹಾಸದ ಆಳದಿಂದಲೇ ಶುರು ಮಾಡೋಣ. ಮಣಿಪುರದ ಅಸ್ಮಿತೆ ಬಹಳ ಹಳೆಯದು ಅಂತ ಮೂಲಗಳು ಹೇಳ್ತವೆ.
ಹ್ಮ್
ಕಂಗ್ಲೀಪಾಕ್ ಎಂಬ ಪುರಾತನ ಮೈತೇಯಿ ಸಾಮ್ರಾಜ್ಯದ ಇತಿಹಾಸ ಕ್ರಿಸ್ತ ಶಕ ಮೂವತ್ತು ಮೂರರಷ್ಟು ಹಿಂದಕ್ಕೆ ಹೋಗುತ್ತೆ. ಅವರ ರಾಜವಂಶದ ಚರಿತ್ರೆಯಾದ ಚೈಥೋರೋಲ್ ಕುಂಬಾಬಾದಲ್ಲಿ ಇದರ ಉಲ್ಲೇಖವಿದೆ. ಅಂದ್ರೆ ಇದೊಂದು ನಿನ್ನೆ ಮೊನ್ನೆ ಹುಟ್ಟಿದ ರಾಜ್ಯವೇನಲ್ಲ.
ಖಂಡಿತವಾಗಿಯೂ ಅಲ್ಲ. ಅದರದ್ದೇ ಆದ ಒಂದು ಸುದೀರ್ಘ ಮತ್ತು ಹೆಮ್ಮೆಯ ಇತಿಹಾಸವಿದೆ. ಆದರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನಗಳಲ್ಲಿ ಅದರ ನೆರೆಯ ಬರ್ಮಾ ದೇಶದಿಂದ ಪದೇ ಪದೇ ದಾಳಿಯಾಗುತ್ತಿತ್ತು.
ಓ.
ಇದು ಮಣಿಪುರದ ಇತಿಹಾಸದಲ್ಲಿ ಒಂದು ದೊಡ್ಡ ಸವಾಲಾಗಿತ್ತು. ಇದೇ ಸಂದರ್ಭದಲ್ಲಿ, ಅಂದ್ರೆ ಹದಿನೆಂಟು ನೂರ ಇಪ್ಪತ್ಮೂರರಲ್ಲಿ ಅಂದಿನ ರಾಜ ಗಂಭೀರ್ ಸಿಂಗ್ ಈಸ್ಟ್ ಇಂಡಿಯಾ ಕಂಪನಿಯೊಂದಿಗೆ ಒಂದು ಮೈತ್ರಿ ಮಾಡಿಕೊಂಡ್ರು.
ಬ್ರಿಟಿಷರ ಸಹಾಯ ಪಡೆಯುವುದು ಅನಿವಾರ್ಯವಾಯಿತು.
ಹೌದು, ಅನಿವಾರ್ಯವಾಯಿತು. ಬ್ರಿಟಿಷರ ಸೇನಾ ಬೆಂಬಲ ಮತ್ತು ತಂತ್ರಗಾರಿಕೆಯೊಂದಿಗೆ ಮಣಿಪುರದ ಸೈನ್ಯವು ಬರ್ಮಾದವರನ್ನು ಕೇವಲ ಮಣಿಪುರದಿಂದಲ್ಲ, ಕಬಾವ್ ಕಣಿವೆ, ಅಂದ್ರೆ ಕಬಾವ್ ವ್ಯಾಲಿ ಅಂಟಾರಲ್ಲ, ಆ ಶ್ರೀಮಂತ ಪ್ರದೇಶದಿಂದಲೂ ಹೊರಗಟ್ಟಿತು.
ಅದು ಮಣಿಪುರಕ್ಕೆ ಸಿಕ್ಕ ಒಂದು ದೊಡ್ಡ ಜಯವಾಗಿತ್ತು.
ಹೌದು.
ಆದ್ರೆ ನಾನು ಈ ಲೇಖನಗಳನ್ನು ಓದುವಾಗ ಈ ಕಬಾವ್ ಕಣಿವೆಯ ವಿಷಯ ನನ್ನ ಗಮನ ಸೆಳೆಯಿತು. ಗೆದ್ರೂ ಕೂಡ ಆ ಕಣಿವೆ ಮಣಿಪುರದಲ್ಲಿ ಉಳಿಯಲಿಲ್ಲ ಅಲ್ವಾ? ಇದು ಇದು ನಿಜವಾಗ್ಲೂ ವಿಚಿತ್ರ.
ಹೌದು, ಅದೇ ದುರಂತ. ಬ್ರಿಟಿಷರು ರಾಜತಾಂತ್ರಿಕ ಕಾರಣಗಳಿಗಾಗಿ ಆ ಕಣಿವೆಯನ್ನು ಬರ್ಮಾಗೆ ವಾಪಸ್ ಕೊಟ್ರು.
ಓ.
ಅದಕ್ಕೆ ಪ್ರತಿಯಾಗಿ ಮಣಿಪುರಕ್ಕೆ ವಾರ್ಷಿಕ ಪರಿಹಾರಧನ ಕೊಡ್ತಾ ಇದ್ರು. ಆದರೆ ಅತಿ ಮುಖ್ಯವಾದ ವಿಷಯ ಅಂದ್ರೆ, ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಭಾರತ ಸ್ವತಂತ್ರವಾದ ಮೇಲೆ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಬರ್ಮಾದ ಪ್ರಧಾನಿ ನಡುವಿನ ಒಪ್ಪಂದದ ಪ್ರಕಾರ ಮಣಿಪುರದ ಜನರನ್ನು ಅಥವಾ ಅವರ ನಾಯಕರನ್ನು ಕೇಳದೆಯೇ ಆ ಕಣಿವೆಯನ್ನು ಶಾಶ್ವತವಾಗಿ ಬರ್ಮಾಗೆ ಹಸ್ತಾಂತರಿಸಲಾಯಿತು.
ಹ್ಮ್ ಏನು? ನಮ್ಮದೇ ಒಂದು ಭಾಗವನ್ನು ಬೇರೆ ದೇಶಕ್ಕೆ ಬಿಟ್ಟುಕೊಡಲಾಯಿತು, ಅದು ನಮ್ಮ ಜನರನ್ನು ಕೇಳದೆಯೇ?
ಹೌದು.
ಇದು ಇಂದಿಗೂ ಅಲ್ಲಿನ ಜನರಲ್ಲಿ ಅಸಮಾಧಾನಕ್ಕೆ ಕಾರಣವಾದಿರುವುದರಲ್ಲಿ ಆಶ್ಚರ್ಯವೇನಿಲ್ಲ.
ಖಂಡಿತ, ಇದು ಅವರ ಮನಸ್ಸಿನಲ್ಲಿ ಒಂದು ಮಾಯದ ಗಾಯವಾಗಿ ಉಳಿದಿದೆ. ಇನ್ನು ಬ್ರಿಟಿಷರೊಂದಿಗಿನ ಸಂಬಂಧವೂ ಅಷ್ಟೇ ಸಂಕೀರ್ಣವಾಗಿತ್ತು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ರಾಜ್ಯದಲ್ಲಿ ನಡೆದ ಆಂತರಿಕ ಕಲಹದಲ್ಲಿ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಕೊಲೆಯಾದರು.
ಹೌದಾ?
ಆಗ ಬ್ರಿಟಿಷರು ಇಡೀ ರಾಜ್ಯವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಆದರೆ ನಂತರ ಒಂದು ಕರುಣೆಯ ಕ್ರಮವಾಗಿ ಅಪ್ರಾಪ್ತ ವಯಸ್ಸಿನ ಮಹಾರಾಜ ಚೂರಾಚಂದ್ರ ಸಿಂಗ್ ಅವರಿಗೆ ರಾಜ್ಯವನ್ನು ಮರಳಿ ನೀಡಿದರು.
ಅಂದ್ರೆ ರಾಜ್ಯವನ್ನು ವಶಪಡಿಸಿಕೊಂಡ್ರೂ ಆಡಳಿತದ ನಿಯಂತ್ರಣವನ್ನು ತಮ್ಮ ಕೈಯಲ್ಲೇ ಇಟ್ಕೊಳ್ಳಲು ಬ್ರಿಟಿಷರು ರಾಜಪ್ರಭುತ್ವವನ್ನು ಒಂದು ಮುಖವಾಡದಂತೆ ಬಳಸ್ಕೊಂಡ್ರು.
ನಿಖರವಾಗಿ, ಅದೇ ಅವರ ಆಡಳಿತ ತಂತ್ರ.
ಸರಿ, ಈ ಎಲ್ಲಾ ಹಿನ್ನೆಲೆಯೊಂದಿಗೆ ಸ್ವಾತಂತ್ರ್ಯದ ಸಮಯದಲ್ಲಿ ಮಣಿಪುರವನ್ನು ಹಿಂದುಳಿದ ಅಥವಾ ಅಭಿವೃದ್ಧಿಯಾಗದ ರಾಜ್ಯ ಎಂದು ವರ್ಗೀಕರಿಸಲಾಯಿತು. ಆದ್ರೆ ಮೂಲಗಳ ಪ್ರಕಾರ ಆಗಲೇ ಅಲ್ಲಿ ಗಮನಾರ್ಹ ಸುಧಾರಣೆಗಳಾಗಿದ್ವು.
ಹೌದು.
ನೈನ್ಟೀನ್ ಥರ್ಟೀನ್ರಲ್ಲೇ ಇಂಫಾಲ್ ಪಟ್ಟಣಕ್ಕೆ ಶುದ್ಧೀಕರಿಸಿದ ನೀರು ಪೂರೈಸುವ ಯೋಜನೆ, ಹೊಸ ಭೂತೆರಿಗೆಗಳ ಜಾರಿ. ಇಷ್ಟೇ ಅಲ್ಲ, ಹತ್ತೊಂಬತ್ತು ನೂರ ಮೂವತ್ತರ ದಶಕದ ಕೊನೆಯಲ್ಲಿ ಜಲವಿದ್ಯುತ್ ಯೋಜನೆಯು ಪೂರ್ಣಗೊಂಡಿತ್ತು.
ಹೌದು, ಮತ್ತು ಇನ್ನೊಂದು ಪ್ರಮುಖ ಸುಧಾರಣೆ ಅಂದ್ರೆ ಪೋತಾಂಗ್ ಪದ್ಧತಿಯ ರದ್ದತಿ.
ಪೋಥಾಂಗ್ ಪದ್ಧತಿ ಅಂದ್ರೆ ಅದನ್ನ ಸ್ವಲ್ಪ ವಿವರಿಸಬಹುದಾ?
ಅದು ಅದು ಒಂದು ರೀತಿಯಲ್ಲಿ ಬಲವಂತದ ದುಡಿಮೆ. ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಪ್ರಯಾಣ ಮಾಡುವಾಗ ದಾರಿಯಲ್ಲಿ ಸಿಗುವ ಗ್ರಾಮಗಳ ಜನರು ಯಾವುದೇ ಸಂಬಳವಿಲ್ಲದೆ ಅವರ ಸಾಮಾನುಗಳನ್ನು ಹೊತ್ತುಕೊಂಡು ಹೋಗಬೇಕಿತ್ತು.
ಓ, ಹಾಗೆ.
ಸೊ ಇದನ್ನು ರದ್ದು ಮಾಡಿದ್ದು ಅಲ್ಲಿನ ಜನರ ಪಾಲಿಗೆ ಒಂದು ದೊಡ್ಡ ಸುಧಾರಣೆಯೇ ಸರಿ.
ಹಾಗಾದ್ರೆ ಇಷ್ಟೆಲ್ಲ ಸುಧಾರಣೆಗಳಾಗ್ತಿದ್ರೂ ಕೇಂದ್ರ ಸರ್ಕಾರ ಮಣಿಪುರವನ್ನು ತನ್ನ ನೇರ ನಿಯಂತ್ರಣದಲ್ಲಿ ಇಟ್ಕೊಳ್ಳಲು ಏಕೆ ಬಯಸ್ತು?
ಆಕ್ಚುಲಿ ಇದಕ್ಕೆ ಎರಡು ಮುಖ್ಯ ಕಾರಣಗಳಿದ್ವು. ಮೊದಲನೇದು ಮತ್ತು ಅತ್ಯಂತ ಪ್ರಮುಖವಾದದ್ದು ಅದರ ಭೌಗೋಳಿಕ ನೆಲೆ.
ಅದರ ಲೊಕೇಶನ್.
ಹೌದು, ಮಣಿಪುರವು ಬರ್ಮಾ ಮತ್ತು ಇತರ ಬುಡಕಟ್ಟು ಪ್ರದೇಶಗಳ ಗಡಿಯಲ್ಲಿದೆ. ಹಾಗಾಗಿ ಆಗತಾನೇ ರೂಪುಗೊಳ್ಳುತ್ತಿದ್ದ ಭಾರತದ ಪೂರ್ವ ಗಡಿಯನ್ನು ಭದ್ರಪಡಿಸಲು ಮಣಿಪುರ ಕೇಂದ್ರದ ನಿಯಂತ್ರಣದಲ್ಲಿರುವುದು ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಅತ್ಯಂತ ಅಗತ್ಯ ಅಂತ ಭಾವಿಸಲಾಯಿತು.
ಸರಿ, ಇದು ಮೊದಲನೇ ಕಾರಣ. ಎರಡನೆಯದು?
ಎರಡನೇದಾಗಿ, ಮೈಸೂರು ಅಥವಾ ಹೈದರಾಬಾದ್ನಂತಹ ದೊಡ್ಡ ಸಂಸ್ಥಾನಗಳಿಗೆ ಹೋಲಿಸಿದರೆ ಮಣಿಪುರದ ಬಳಿ ಸಂಪನ್ಮೂಲ ಮತ್ತು ಆಡಳಿತಾತ್ಮಕ ಮೂಲಸೌಕರ್ಯಗಳ ಕೊರತೆಯಿತ್ತು.
ಹ್ಮ್
ರಾಜ್ಯವೆಂದು ಪರಿಗಣಿಸಿ ಯಾವುದಾದರೂ ದೊಡ್ಡ ಪ್ರಾಂತ್ಯದೊಂದಿಗೆ ವಿಲೀನಗೊಳಿಸುವ ಬದಲು ಕೇಂದ್ರದ ನೇರ ಆಡಳಿತಕ್ಕೆ ಒಳಪಡಿಸುವುದು ಸೂಕ್ತ ಅಂತ ತೀರ್ಮಾನಿಸಲಾಯಿತು.
ಹೀಗೆ ಒಂದೆಡೆ ಸುಧಾರಣೆಗಳು, ಇನ್ನೊಂದೆಡೆ ಭದ್ರತೆಯ ಚಿಂತೆ. ಈ ಎರಡೂ ಅಂಶಗಳು ಸೇರಿ ಮಣಿಪುರದ ಭವಿಷ್ಯವನ್ನು ಒಂದು ನಿರ್ಣಾಯಕ ಘಟ್ಟಕ್ಕೆ ತಂದು ನಿಲ್ಲಿಸಿದುವು. ಅದೇ ವಿಲೀನ ಒಪ್ಪಂದ.
ಹೌದು, ಸೆಪ್ಟೆಂಬರ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಶಿಲ್ಲಾಂಗ್ನಲ್ಲಿ ಮಹಾರಾಜ ಬೋಧಚಂದ್ರ ಸಿಂಗ್ ಅವರು ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದ್ರು.
ಓಕೆ.
ಅದರಂತೆ ಅಕ್ಟೋಬರ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಮುಖ್ಯ ಆಯುಕ್ತರು ಅಧಿಕೃತವಾಗಿ ರಾಜ್ಯದ ಆಡಳಿತವನ್ನು ವಹಿಸಿಕೊಂಡ್ರು. ಈ ಒಪ್ಪಂದಕ್ಕೆ ಮಹಾರಾಜರ ಜೊತೆಗೆ ವಿಪಿ ಮೆನೋನ್ ಮತ್ತು ಅಂದಿನ ಅಸ್ಸಾಂನ ಗವರ್ನರ್ ಶ್ರೀ ಪ್ರಕಾಶ ಅವರೂ ಸಹ ಸಹಿ ಹಾಕಿದ್ರು.
ಈ ಒಪ್ಪಂದದಲ್ಲಿ ಏನೆಲ್ಲ ಷರತ್ತುಗಳಿದ್ವು?
ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಈ ಒಪ್ಪಂದವು ಬೇರೆ ಸಂಸ್ಥಾನಗಳ ವಿಲೀನ ಒಪ್ಪಂದಗಳಂತೆಯೇ ಇತ್ತು. ಆದರೆ ಒಂದೇ ಒಂದು ಮುಖ್ಯ ವ್ಯತ್ಯಾಸ.
ಅದೇನು?
ಆಡಳಿತವು ಭಾರತ ಸರ್ಕಾರದ ನೇರ ನಿಯಂತ್ರಣದಲ್ಲಿ ಉಳಿಯಿತು. ಮಹಾರಾಜರಿಗೆ ವಾರ್ಷಿಕ ಮೂರು ಲಕ್ಷ ರೂಪಾಯಿಗಳ ರಾಜಧನ, ಅಂದರೆ ಪ್ರಿವಿ ಪರ್ಸ್ ನಿಗದಿಪಡಿಸಲಾಯಿತು. ಇದರ ಜೊತೆಗೆ ಮಣಿಪುರದ ಜನರಿಗೆ ಕೆಲವು ಭರವಸೆಗಳನ್ನು ನೀಡಲಾಗಿತ್ತು.
ಅಂತ ಭರವಸೆಗಳು ಯಾವು?
ಮುಖ್ಯವಾಗಿ ಮಣಿಪುರದ ಜನರಿಗೆ ಭಾರತ ಸರ್ಕಾರದ ಉದ್ಯೋಗಗಳಲ್ಲಿ ಅವಕಾಶ ನೀಡುವುದು ಮತ್ತು ಅವರ ಸಂಪ್ರದಾಯ, ಪದ್ಧತಿಗಳು ಹಾಗೂ ಕಾನೂನುಗಳನ್ನು ಸಂರಕ್ಷಿಸುವುದಾಗಿ ಭಾರತ ಸರ್ಕಾರ ವಾಗ್ದಾನ ಮಾಡಿತ್ತು. ಇದು ವಿಲೀನವನ್ನು ಸುಗಮಗೊಳಿಸುವ ಒಂದು ಪ್ರಯತ್ನವಾಗಿತ್ತು.
ಆದ್ರೆ ಈ ವಿಲೀನ ಸರ್ವಾನುಮತದಿಂದ ಆಗಿರ್ಲಿಲ್ಲ. ಇಲ್ಲೇ ಕಥೆಗೆ ದೊಡ್ಡ ತಿರುವು ಸಿಗೋದು ಅಲ್ವಾ?
ಖಂಡಿತ. ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾದ ಪ್ರಕ್ರಿಯೆಯಾಗಿರಲಿಲ್ಲ.
ಒಂದು ನಿಮಿಷ, ನನಗೊಂದು ಗೊಂದಲವಿದೆ. ಆ ಸಮಯದಲ್ಲಿ ಮಣಿಪುರದಲ್ಲಿ ಆಗ್ಲೇ ಒಂದು ಚುನಾಯಿತ ವಿಧಾನಸಭೆ ಇತ್ತು ಅಲ್ವಾ?
ಹೌದು.
ಮಣಿಪುರ ಸಂವಿಧಾನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳರ ಅಡಿಯಲ್ಲಿ ಚುನಾವಣೆ ನಡೆದು ಪ್ರಜಾಸತ್ತಾತ್ಮಕ ಸರ್ಕಾರವೇ ಇತ್ತು. ಹಾಗಿದ್ದ ಮೇಲೆ ಕೇವಲ ಮಹಾರಾಜರ ಸಹಿ ಇಡೀ ರಾಜ್ಯದ ಭವಿಷ್ಯವನ್ನು ನಿರ್ಧರಿಸಲು ಸಾಕಾಗಿತ್ತಾ?
ಅದೇ ಅದೇ ಈ ವಿಲೀನದ ಅತ್ಯಂತ ದೊಡ್ಡ ವಿವಾದಾತ್ಮಕ ಅಂಶ.
ನೀವು ಕೇಳಿದ ಪ್ರಶ್ನೆಯೇ ಇಂದಿಗೂ ಅಲ್ಲಿನ ಚರ್ಚೆಯ ಕೇಂದ್ರಬಿಂದು.
ಹ್ಮ್.
ಇತಿಹಾಸಕಾರ ವಾಂಗುಮ್ ಸುಮರ್ಜಿತ್ ಅವರಂತಹ ಅನೇಕರ ಪ್ರಕಾರ ಬಹುತೇಕ ಮಣಿಪುರಿ ಜನರು ವಿಲೀನದ ವಿರೋಧಿಗಳಾಗಿದ್ದರು. ಮಣಿಪುರವು ಆಗ ಸಂಪೂರ್ಣ ರಾಜಪ್ರಭುತ್ವವಾಗಿರಲಿಲ್ಲ, ಅದು ಸಾಂವಿಧಾನಿಕ ರಾಜಪ್ರಭುತ್ವವಾಗಿತ್ತು. ಅಂದ್ರೆ ರಾಜನ ಅಧಿಕಾರಕ್ಕೆ ಸಂವಿಧಾನದ ಮಿತಿಗಳಿದ್ವು, ಮತ್ತೆ ಚುನಾಯಿತ ವಿಧಾನಸಭೆ ಅಸ್ತಿತ್ವದಲ್ಲಿತ್ತು.
ಹಾಗಾದ್ರೆ ಮಹಾರಾಜರು ವಿಧಾನಸಭೆಯನ್ನು ಸಂಪರ್ಕಿಸದೆ ಹೇಗೆ ಸಹಿ ಹಾಕಿದರು?
ಇಲ್ಲೇ ಗಂಭೀರ ಆರೋಪಗಳು ಕೇಳಿಬರುವುದು. ಮಹಾರಾಜರನ್ನು ಶಿಲ್ಲಾಂಗಿನಲ್ಲಿ ಮಾತುಕತೆಗೆಂದು ಕರೆದು ಅವರನ್ನು ಗೃಹಬಂಧನದಲ್ಲಿ ಇಡಲಾಯಿತು, ಹೊರಗಿನ ಪ್ರಪಂಚದೊಂದಿಗೆ ಸಂಪರ್ಕ ಕಡಿತಗೊಳಿಸಿ.
ಓ ದೇವರೇ!
ಅವರನ್ನು ಏಕಾಂಗಿಯಾಗಿಸಿ ಮಾನಸಿಕ ಒತ್ತಡ ಹೇರಿ ಒಪ್ಪಂದಕ್ಕೆ ಸಹಿ ಪಡೆಯಲಾಯಿತು ಎಂಬ ವಾದವಿದೆ.
ಅಂದ್ರೆ ಇದು ಒತ್ತಾಯನ ಒಪ್ಪಂದ ಅಂತ.
ಹೌದು. ಈ ವಾದದ ಪ್ರಕಾರ ವಿಲೀನವನ್ನು ಬೆಂಬಲಿಸಿದ್ದು ಕೇವಲ ಅಲ್ಪಸಂಖ್ಯಾತರಾಗಿದ್ದ ಮಣಿಪುರಿ ರಾಜ್ಯ ಕಾಂಗ್ರೆಸ್ ನಾಯಕರು ಮಾತ್ರ. ಉಳಿದ ರಾಜಕೀಯ ಪಕ್ಷಗಳು ಮತ್ತು ಜನಸಾಮಾನ್ಯರು ಇದರ ವಿರುದ್ಧವಾಗಿದ್ರು.
ಅಂದ್ರೆ ಒಂದು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸರ್ಕಾರವನ್ನು ಕಡೆಗಣಿಸಿ ಕೇವಲ ಒಬ್ಬ ವ್ಯಕ್ತಿಯ ಸಹಿಯ ಮೂಲಕ ಇಡೀ ರಾಜ್ಯದ ಭವಿಷ್ಯವನ್ನು ನಿರ್ಧರಿಸಲಾಯಿತು ಎಂಬುದು ಆರೋಪ. ಇದು ವಿಲೀನದ ನ್ಯಾಯಸಮ್ಮತತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತುತ್ತದೆ.
ನಿಖರವಾಗಿ. ಇದೇ ಕಾರಣಕ್ಕೆ ಇಂದಿಗೂ ಮಣಿಪುರದಲ್ಲಿ ಅಕ್ಟೋಬರ್ ಹದಿನೈದನ್ನು ಕರಾಳ ದಿನವಾಗಿ ಆಚರಿಸುವವರು ಇದ್ದಾರೆ.
ಈ ಹಳೆಯ ಅಸಮಾಧಾನ ಮತ್ತು ವಿವಾದ ಕೇವಲ ಪುಸ್ತಕಗಳಲ್ಲಿ ಉಳಿದಿಲ್ಲ. ಇತ್ತೀಚೆಗೆ ನಡೆದ ಒಂದು ಘಟನೆಯಲ್ಲಿ ಇದು ಮತ್ತೆ ಮುನ್ನೆಲೆಗೆ ಬಂದಿದೆ ಅಲ್ವಾ?
ಹೌದು. ಮಹಾರಾಜರು ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದ್ದ ಶಿಲಾಂಗ್ನಲ್ಲಿನ ಆ ಐತಿಹಾಸಿಕ ವಸಾಹತುಶಾಹಿ ಶೈಲಿಯ ಬಂಗಲೆ, ರೆಡ್ಲ್ಯಾಂಡ್ಸ್ ಅಂತ, ಅದನ್ನ ಇತ್ತೀಚೆಗೆ ನೆಲಸಮಗೊಳಿಸಲಾಯಿತು.
ಹೌದಾ?
ಹೌದು. ಈ ಸುದ್ದಿ ತಿಳಿಯುತ್ತಿದ್ದಂತೆ ಮಣಿಪುರದಲ್ಲೇ ತೀವ್ರ ಆಕ್ರೋಶ ವ್ಯಕ್ತವಾಯಿತು.
ಕೇವಲ ಒಂದು ಹಳೆಯ ಕಟ್ಟಡವನ್ನು ಕೆಡವಿದ್ದಕ್ಕೆ ಇಷ್ಟೊಂದು ಆಕ್ರೋಶ ಯಾಕೆ?
ಯಾಕಂದ್ರೆ ಆ ಸ್ಥಳವನ್ನು ಕೇವಲ ಒಂದು ಕಟ್ಟಡವಾಗಿ ನೋಡಲಾಗುವುದಿಲ್ಲ. ಅದು ಮಣಿಪುರದ ಇತಿಹಾಸದ ಒಂದು ಪ್ರಮುಖ ಭಾಗ. ಅವರ ಸಾರ್ವಭೌಮತ್ವದ ಅಂತ್ಯ ಮತ್ತು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾದ ಐತಿಹಾಸಿಕ ಆದರೆ ವಿವಾದಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾದ ತಾಣ.
ಹ್ಮ್.
ಅದನ್ನ ಅಳಿಸಿ ಹಾಕುವುದು ಅಂದ್ರೆ ಆ ಇತಿಹಾಸವನ್ನೇ ನಿರಾಕರಿಸಿದಂತೆ, ಆ ನೆನಪನ್ನೇ ಅಳಿಸಿ ಹಾಕಿದಂತೆ ಎಂಬ ಭಾವನೆ ಅಲ್ಲಿನ ಜನರಲ್ಲಿ ಮೂಡಿತು.
ಅಂದ್ರೆ ಅದು ಅವರ ಅಸ್ಮಿತೆಯ, ಅವರ ಇತಿಹಾಸದ ಒಂದು ಭೌತಿಕ ಕುರುಹಾಗಿತ್ತು.
ಹೌದು, ಅದು ಕೇವಲ ಇಟ್ಟಿಗೆ ಮತ್ತು ಸಿಮೆಂಟಿನ ಕಟ್ಟಡವಾಗಿರಲಿಲ್ಲ, ಅದು ಅವರ ಸಾಮೂಹಿಕ ಸ್ಮರಣೆಯ ಭಾಗವಾಗಿತ್ತು. ಆ ಸ್ಥಳವನ್ನ ಐತಿಹಾಸಿಕ ಸ್ಮಾರಕವನ್ನಾಗಿ ಸಂರಕ್ಷಿಸಬೇಕೆಂಬ ಬೇಡಿಕೆಗಳಿದ್ದರೂ ಅದನ್ನ ನೆಲಸಮ ಮಾಡಿದ್ದು ಅವರ ಗಾಯದ ಮೇಲೆ ಬರೆ ಎಳೆದಂತಾಯಿತು.
ಹಾಗಾದ್ರೆ ಈ ಎಲ್ಲದರ ಅರ್ಥವೇನು? ಪ್ರಾಚೀನ ಸಾಮ್ರಾಜ್ಯ, ಬ್ರಿಟಿಷರೊಂದಿಗಿನ ಸಂಕೀರ್ಣ ಸಂಬಂಧ, ಸ್ವಯಂ ಸುಧಾರಣೆಗಳ ಪ್ರಯತ್ನ.
ಹ್ಮ್.
ದೇಶದ ಭದ್ರತೆಯ ದೃಷ್ಟಿಯಿಂದ ಅದರ ಪ್ರಾಮುಖ್ಯತೆ ಮತ್ತು ಅಂತಿಮವಾಗಿ ವಿವಾದಗಳಿಂದಲೇ ಕೂಡಿದ ವಿಲೀನ. ಇದು ಮಣಿಪುರದ ಕಥೆ.
ಇದು ಕೇವಲ ಒಂದು ರಾಜ್ಯದ ಏಕೀಕರಣದ ಕಥೆಯಷ್ಟೇ ಅಲ್ಲ, ಇದು ಭರವಸೆಗಳು ಮತ್ತು ವಾಸ್ತವಗಳ ನಡುವಿನ ಸಂಘರ್ಷವನ್ನು ತೋರಿಸ್ತದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆದ ಒಂದು ರಾಜಕೀಯ ನಿರ್ಧಾರ ಮತ್ತು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಬಾವ್ ಕಣಿವೆಯ ವಿಷಯದಲ್ಲಿ ತೆಗೆದುಕೊಂಡ ಇನ್ನೊಂದು ನಿರ್ಧಾರ ಇವತ್ತಿಗೂ ಅಲ್ಲಿನ ಜನರ ಅಸ್ಮಿತೆಯ ಮೇಲೆ, ಭಾರತದ ಜೊತೆಗಿನ ಅವರ ಸಂಬಂಧದ ಮೇಲೆ ನೇರ ಪರಿಣಾಮ ಬೀರುತ್ತಿದೆ.
ಹೌದು. ನೀವು ಹೇಳಿದ್ದು ನಿಜ. ಕಬಾವ್ ಕಣಿವೆಯ ನಷ್ಟ, ವಿಲೀನದ ಬಗೆಗಿನ ಅನುಮಾನಗಳು ಮತ್ತು ಈಗ ಐತಿಹಾಸಿಕ ತಾಣದ ನಾಶ, ಇವೆಲ್ಲವೂ ಕೇವಲ ಗತಕಾಲದ ಘಟನೆಗಳಲ್ಲ.
ಖಂಡಿತವಾಗಿಯೂ ಅಲ್ಲ. ಇದು ಕೇವಲ ಇತಿಹಾಸವಲ್ಲ, ಇದು ಜೀವಂತ ವರ್ತಮಾನ. ಈ ಘಟನೆಗಳು ಇಂದಿಗೂ ಮಣಿಪುರದ ಜನರ ಮನಸ್ಸಿನಲ್ಲಿ, ಅವರ ಸಾಮೂಹಿಕ ಸ್ಮರಣೆಯಲ್ಲಿ ಜೀವಂತವಾಗಿವೆ ಮತ್ತು ಅವರ ರಾಜಕೀಯ ನಿಲುವುಗಳನ್ನು ರೂಪಿಸುತ್ತಿವೆ.
ಹಾಗಾದ್ರೆ ನಮ್ಮ ಕೇಳುಗರಿಗೆ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ವಿಲೀನದ ಸಮಯದಲ್ಲಿ ಒಂದು ಪ್ರದೇಶದ ಕಾನೂನು, ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಸಂರಕ್ಷಿಸುವ ಭರವಸೆ ನೀಡಲಾಗಿತ್ತು. ಆದರೆ ಒಂದು ರಾಜ್ಯದ ಇತಿಹಾಸದ ಅದರ ನೋವಿನ ಕ್ಷಣದ ಭೌತಿಕ ಸಂಕೇತವನ್ನೇ ಅಳಿಸಿ ಹಾಕಿದಾಗ ಆ ಭರವಸೆಗೆ ಯಾವ ಅರ್ಥ ಉಳಿಯುತ್ತದೆ? ಐತಿಹಾಸಿಕ ಸ್ಮರಣೆಯನ್ನು ಕಾಪಾಡುವುದು ಮತ್ತು ಆಡಳಿತಾತ್ಮಕ ಏಕೀಕರಣದ ನಡುವೆ ಸೂಕ್ತ ಸಮತೋಲನವನ್ನು ಸಾಧಿಸುವುದು ಹೇಗೆ? ಇದೊಂದು ಯೋಚಿಸಬೇಕಾದ ವಿಷಯ.